Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಡ ಮಾಡದೆ ಇವತ್ತಿನ ವೀಡಿಯೋ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ವರ್ಷ ಟು ತೌಸಂಡ್ ಟ್ವೆಂಟಿ ಫೋರ್ ಏನಿತ್ತು, ಸೊ ಈ ವರ್ಷದಲ್ಲಿ ಯಾರೆಲ್ಲ ಏನು ಸೇವಿಂಗ್ಸ್ ಮಾಡಿದ್ದೀರಾ ಇಲ್ವಾ, ಅಥವಾ ಏನಾದ್ರು ತೊಗೊಂಡ್ರಾ ಏನು ಏನೂ ಗೊತ್ತಿಲ್ಲ ಅಲ್ವಾ. ಸೊ ಇನ್ಮೇಲೆ ಇಷ್ಟು ದಿನ ಏನಾದ್ರು ತೊಗೊಂಡಿಲ್ಲ ಅಂದರೆ ಅಟ್ಲೀಸ್ಟ್ ಏನು ಇನ್ಮೇಲಿಂದನಾದರೂ ನಾವು ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಮಾಡೋದು ಅಂತಂದರೆ, ಸೊ ನಾಳೆನೇ ಜನ್ವರಿ ಒಂದನೇ ತಾರೀಕಲ್ವ. ಸೊ ಜನ್ವರಿ ಒಂದನೇ ತಾರೀಕು ಒಂದು ಹುಂಡಿನ ಖರೀದಿ ಮಾಡಿ. ಸೊ ನಿಮ್ಮ ಜೊತೆ ನಾನು ಕೂಡ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇದು ಹೊಸದಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಒಂದು ಹುಂಡಿನ ಖರೀದಿ ಮಾಡಿ, ಇವತ್ತೇ ಖರೀದಿ ಮಾಡಿ ಇಟ್ಕೊಳ್ಳಿ. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಎಷ್ಟುದಾದರೂ ಪರವಾಗಿಲ್ಲ, ಚಿಕ್ಕದು ಹುಂಡಿ ಆದರೂ ಪರವಾಗಿಲ್ಲ, ದೊಡ್ಡ ಹುಂಡಿ ಆದರೂ ಪರವಾಗಿಲ್ಲ, ನಿಮ್ಮ ಇಷ್ಟಾನುಸಾರ ಒಂದು ಹುಂಡಿನ ಖರೀದಿ ಮಾಡಿ ತಗೊಂಡು ಅದರಲ್ಲಿ ನಾಳೆಯಿಂದನೇ ಅಮೌಂಟನ್ನು ಸೇವ್ ಮಾಡ್ತಾ ಬನ್ನಿ. ಸೊ ಒಂದು ವರ್ಷ ಪೂರ್ತಿ ಅದನ್ನು ತೆಗಿಯೋಕ್ಕೆ ಹೋಗಬೇಡಿ. ಸೊ ಯಾರಿಗೂ ಗೊತ್ತಿಲ್ದಂಗೆ ಒಂದು ಕಡೆ ಇಟ್ಕೊಂಡು ನೀವು ಅದನ್ನು ಸೇವ್ ಮಾಡ್ತಾ ಬನ್ನಿ. ಅದರಲ್ಲಿ ಎಷ್ಟಾದರೂ ಪರವಾಗಿಲ್ಲ, ಡೈಲಿ ಡೈಲಿ ನಿಮ್ಮ ಖರ್ಚುಗಳು ಇದ್ದೇ ಇರುತ್ತೆ. ಸೊ ಖರ್ಚುಗಳೆಲ್ಲ ಹೋಗಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಿಗ್ಬೋದು. ಎಷ್ಟು ಅಷ್ಟು ನಿಮ್ಮ ಕೈಲಾದಷ್ಟು ಆ ಒಂದು ಹುಂಡಿಯಲ್ಲಿ ದುಡ್ಡನ್ನು ಹಾಕ್ತಾ ಬನ್ನಿ. ಅದಾದಮೇಲೆ ನೆಕ್ಸ್ಟು ಬ ನೆಕ್ಸ್ಟ್ ವರ್ಷಕ್ಕೆ ಅಂದರೆ ಡಿಸೆಂಬರ್ ತರ್ಟಿ ಫಸ್ಟಿಗೆ ಆ ಹುಂಡಿನ ಓಪನ್ ಮಾಡೋಣ. ಸೊ ಯಾರೆಲ್ಲ ಎಷ್ಟೆಷ್ಟು ಅಮೌಂಟ್ ಸೇವ್ ಮಾಡಿದ್ದೀರಾ ಅಂತ ನೋಡೋಣ. ಸೊ ಇದೊಂದು ಮಾಡೋಣ ಅಂತ ಅನ್ನಿಸ್ತು. ಯಾಕಂದರೆ ನಾವು ಪ್ರತಿನಿತ್ಯ ಎಷ್ಟೊಂದು ದುಡ್ಡು ಸೇವ್ ಎಷ್ಟೊಂದು ದುಡ್ಡು ಖರ್ಚು ಮಾಡ್ತಾನೆ ಇರ್ತೀವಿ ಅಲ್ವಾ, ನಮಗೆ ಗೊತ್ತಿರಲ್ಲ. ಒಂದು ಹತ್ತು ರೂಪಾಯಿ ಏನಾದರೂ ಉಳೀತು, ಅಂಗಡಿಗೆ ಹೋಗಿರ್ತೀವಿ, ಒಂದು ಹತ್ತು ರೂಪಾಯಿ ಉಳೀತು ಅಂದರೆ ತೊಗೊಂಬಂದು ಎಲ್ಲಾದರೂ ಇಟ್ಬಿಟ್ಟಿರ್ತೀವಿ. ಮತ್ತು ಅದು ಎಲ್ಲಿ ಹೇಗೆ ಮಾಯ ಆಗಿಬಿಡುತ್ತೆ ಗೊತ್ತೇ ಆಗೋದಿಲ್ಲ, ಎಲ್ಲೆಲ್ಲೋ ಖರ್ಚಾಗ್ತಾ ಇರುತ್ತೆ. ಅದ್ರ ಬದಲು ಇವಾಗ ಏನಾದರೂ ಒಂದು ಗ್ರಾಸರೀಸ್ ತರೋಕ್ಕೆ ಹೋದ್ವಿ, ಅಲ್ಲಿ ಒಂದು ನೂರು ರೂಪಾಯಿ ಕೊಟ್ಟಿರ್ತೀವಿ, ಒಂದು ಮೂವತ್ತು ರೂಪಾಯಿ ವಾಪಸ್ ಕೊಟ್ಟಿರ್ತಾರೆ. ಸೊ ಆ ಮೂವತ್ತು ರೂಪಾಯಿನ ತೊಗೊಬಂದು ಹುಂಡಿಯಲ್ಲಿ ಹಾಕೋದು. ಈ ರೀತಿ ಸೇವಿಂಗ್ಸ್ ಮಾಡ್ತಾಯಿದ್ರೆ ಒಂದು ವರ್ಷಕ್ಕೆ ನೋಡೋಣ ಎಷ್ಟು ಸೇವಿಂಗ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಥರ ಸೇವಿಂಗ್ಸ್ ಮಾಡಿಬಿಟ್ಟು ವರ್ಷದ ಕೊನೆಯ ದಿನ ಡಿಸೆಂಬರಲ್ಲಿ ಅದನ್ನು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಆ ಹುಂಡಿನ ತೆಗಿಬೇಕು. ಆ ಹುಂಡಿನ ತೆಗೆದಾಗ ಅದರಲ್ಲಿ ಎಷ್ಟು ಅಮೌಂಟ್ ಸೇವ್ ಆಗಿರುತ್ತೆ ನೋಡಿಕೊಂಡು ಅದರಿಂದ ಏನಾದರೂ ಒಂದು ವಸ್ತುನ ತೊಗೊಳ್ಳೋದು, ಅಥವಾ ಅದನ್ನೇನಾದರೂ ಎಫ್ ಡಿಗೆ ಅಂದರೆ ಪೋಸ್ಟ್ ಆಫೀಸಲ್ಲಿ ಹಾಕಿ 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 ಹಾಗೆ ಬಿಡೋದು, ಇಲ್ಲಾಂದರೆ ಆರ್ ಡಿ ಕಟ್ಕೊಳ್ಳೋದು, ಏನಾದರೂ ಒಂದು ಅದರಿಂದ ಒಂದು ಉಪಯೋಗ ಆಗೋಂಥದ್ದು ಏನಾದರೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ದುಡ್ಡು ಸೇವಿಂಗ್ಸ್ ಆಗಿತ್ತು ಅಂದರೆ ನಿಮ್ಗೆ ಇಷ್ಟವಾಗಿರೋಂಥ ಏನಾದರೂ ಜ್ಯುವೆಲ್ರಿ ತೊಗೊಳೋದು ಅಥವಾ ಬಟ್ಟೆ ಮೇಲೆ ಮಾತ್ರ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಬಟ್ಟೆ ಮೇಲೆ ಬೇಡ. ಸೊ ನೀವು ಸೇವಿಂಗ್ಸ್ ಮಾಡಿರೋದು ಇನ್ನೂ ಸ್ವಲ್ಪ ಚೆನ್ನಾಗಿ ಅದರಿಂದ ಒಂದು ಒಳ್ಳೆ ನಮಗೆ ರಿಟರ್ನ್ ಇರಬೇಕು. ಸೊ ಆ ರೀತಿ ನೀವು ಅದನ್ನು ಮತ್ತೆ ಸೇವಿಂಗ್ಸ್ ಆದರೂ ಮಾಡಿ ಅಥವಾ ಇನ್ನೇನಾದರೂ ಜ್ಯುವೆಲ್ರಿ ಆ ಥರ ಏನಾದರೂ ತೊಗೋಬೇಕು, ತುಂಬ ದಿನದಿಂದ ತೊಗೋಬೇಕು ಅಂದ್ಕೊಂಡಿರೋ ಜ್ಯುವೆಲ್ರಿ ಏನಾದರೂ ತೊಗೋಬೇಕು ಅಂದರೆ ತೊಗೋಬೋದು. ಇಲ್ಲಾಂದರೆ ಒಂದು ಪೋಸ್ಟ್ ಆಫೀಸಲ್ಲಿ ಅದನ್ನ ಸೇವಿಂಗ್ಸ್ ಹಾಕಿ ಬಿಟ್ಬಿಡೋದು, ಯಾಕಂದರೆ ಅದರಲ್ಲಿ ಇಂಟ್ರೆಸ್ಟ್ ಎಲ್ಲ ಬರ್ತಿರುತ್ತಲ್ವ. ಸೊ ಹಂಗಾಗಿ ಈ ಥರ ಸೇವಿಂಗ್ಸ್ ಮಾಡಿಕೊಂಡ್ರೆ ನಮಗೆ ನೆಕ್ಸ್ಟ್ ಇಯರ್ಗೆ ಇದೇ ಒಂದು ಹ್ಯಾಬಿಟ್ ಆಗೋಗುತ್ತೆ. ಆಗ ಪ್ರತಿ ವರ್ಷವೂ ನಾವು ಇದನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಇಲ್ಲ ತುಂಬ ವರ್ಷಗಳಿಂದ ನಿಮ್ಗೆ ಏನಾದ್ರು ಒಂದು ವಸ್ತುನ ತೊಗೋಬೇಕು ಅಂದ್ಕೊಂಡಿತ್ತು, ಅದನ್ನ ತೊಗೊಳಕ್ಕಾಗಲಿಲ್ಲ ಅಂದಾಗ ಈ ರೀತಿ ಸೇವಿಂಗ್ ಮಾಡಿರೋ ದುಡ್ಡಲ್ಲಿ ಆ ಒಂದು ವಸ್ತುನ ತೊಗೊಬೋದು. ಸೊ ಹೊಸ ವರ್ಷಕ್ಕೆ ಏನಾದ್ರು ಒಂದು ನಮಗೆ ನಾವು ಗಿಫ್ಟನ್ನು ಮಾಡ್ಕೊಳ್ಳೋವಂಥದ್ದು. ಯಾಕಂದರೆ ಪ್ರತಿದಿನ ನಾವು ನಮ್ಮ ಲೈಫಲ್ಲಿ ಯಾವಾಗಲೂ ನಮ್ಮ ಫ್ಯಾಮ್ಲಿಗೋಸ್ಕರನೇ ನಾವು ಸ್ಪೆಂಡ್ ಮಾಡ್ತಾ ಇರ್ತೀವಿ. ಒಂದೊಂದು ನಿಮಿಷನೂ ಅಷ್ಟೇನೆ ಏನಾದರೂ ಒಂದು ಹೊಸ ವಸ್ತುನ ತೊಗೋಬೇಕು ಅಂತಂದರೆ ಅಲ್ಲಿ ಎಗೇನ್ ನಾವಲ್ಲಿ ಫ್ಯಾಮ್ಲಿ ಬಗ್ಗೆನೇ ಯೋಚನೆ ಮಾಡ್ತೀವಿ. ನಮಗೋಸ್ಕರ ಅಂತ ನಾವೇನೂ ತೊಗೊಳ್ಳೋದೇ ಇಲ್ಲ ಅಲ್ವಾ. ಹಾಗಾಗಿ ಈ ರೀತಿ ಸೇವಿಂಗ್ಸ್ ಮಾಡಿಕೊಂಡು ನಮಗೆ ಸೆಲ್ಫ್ ಗಿಫ್ಟಾಗಿ ನಾವೇನಾದ್ರು ತೊಗೊಬೋದು. ಸೊ ತೊಗೊಂಡಾಗ ಅದರಿಂದ ಆಗೋ ಖುಷಿನೇ ಬೇರೆ ಅಲ್ವಾ. ಹಾಗಾಗಿ ಈ ಒಂದು ಮೆಥಡನ್ನ ಫಾಲೋ ಮಾಡಿ. ನೀವು ಹುಂಡಿ ಇಡೋ ಅಂಥ ಜಾಗ ಏನಿರುತ್ತಲ್ವ, ಸೊ ಆ ಹುಂಡಿ ಯಾವಾಗ್ಲೂ ನಿಮ್ಮ ಬೀರು ಇರುತ್ತೆ. ಸೊ ಬೀರುನಲ್ಲಿ ಒಂದು ಸೈಡಲ್ಲಿ, ಅಂದರೆ ಕುಬೇರ ಮೂಲೆ ಅಂತ ಹೇಳ್ತೀವಲ್ವ, ಆ ಒಂದು ಸೈಡಲ್ಲಿ ಇಟ್ಕೊಂಡ್ಬಿಡಿ, ಯಾರಿಗೂ ಗೊತ್ತಾಗ್ದಿರಂಗೆ. ಅದರಲ್ಲಿ ಒಂದೆರಡು ಏಲಕ್ಕಿ ಮತ್ತು ಲವಂಗ ಎರಡು ಹಾಕಿಟ್ಬಿಟ್ಟು ಅದರಲ್ಲಿ ಅಮೌಂಟನ್ನು ಸೇವ್ ಮಾಡ್ತಾ ಬನ್ನಿ. ಸೊ ಅದು ಹೆಚ್ಚೆಚ್ಚು ಆಕರ್ಷಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ರೀತಿ ಮಾಡಿ ನೋಡೋಣ. ನೆಕ್ಸ್ಟ್ ಇಯರು ಅಂದರೆ ಡಿಸೆಂಬರ್ ತರ್ಟಿ ಫಸ್ಟ್ಗೆ ಹುಂಡಿ ತೆಗೆಯೋಣ. ಯಾರು ಎಷ್ಟೆಷ್ಟು ಸೇವ್ ಮಾಡಿದ್ದಾರೆ, ಅದರಿಂದ ಯಾರ್ಯಾರು ಇನ್ನೊಂದು ಅದರಿಂದ ಉಪಯೋಗ ಪಟ್ಕೊತಾರೆ ನೋಡೋಣ. ಇದೊಂದು ರೀತಿ ಸೇವಿಂಗ್ಸು ಆಯಿತು, ಹಾಗೆ ನಮ್ಗೆ ಇಷ್ಟ ಬಂದಿದ್ದನ್ನು ತೊಗೊಳಕ್ಕೆ ಒಂದು ಅನುಕೂಲ ಕೂಡ ಆಯಿತು. ನಾವು ಏನಾದರೂ ಒಂದು ಈಗ ಯಾವುದೋ ಒಂದು ಬಟ್ಟೆನ ನೋಡ್ತೀವಿ, ಶಾಪಿಂಗ್ ಅಂದರೆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಎಲ್ಲ ನೋಡ್ತಾ ಇರ್ತೀವಿ. ಯಾವುದೋ ಒಂದು ಬಟ್ಟೆ ಚೆನ್ನಾಗಿ ಕಾಣ್ತಾ ಇರುತ್ತೆ, ಆ ಬಟ್ಟೆ ತೊಗೋಬೇಕು ಅಂತ ಅಂದ್ಕೊತೀವಿ. ಅದು ಏನು ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿಗೆಲ್ಲ ಆ ಬಟ್ಟೆ ನಮಗೆ ಸಿಗ್ತಾ ಇರುತ್ತೆ. ಅದನ್ನು ತೊಗೋಬೇಕು ಅಂತ ಅಂದ್ಕೊಂಡು ನಾವೇನು ಮಾಡ್ತೀವಿ, ಸರಿ ಆಯಿತು ತೊಗೊಬಿಡೋಣ ಅಂತ ಹೇಳ್ತೀವಿ. ಬಟ್ ತೊಗೊಂಡು ಅದನ್ನು ಎಷ್ಟು ಸಲ ಯೂಸ್ ಮಾಡ್ತೀವಿ, ಒಂದು ಸಲ ಎರಡು ಸಲ. ಸೊ ಬೀರು ತುಂಬ ಬಟ್ಟೆಗಳಿದ್ರೂ ಕೂಡ ನಮಗೆ ಆ ಒಂದು ಅದ್ರ ಇನ್ನೂ ಹೊಸ ಹೊಸ ತೊಗೋಬೇಕು ಹೊಸ ಹೊಸ ತೊಗೋಬೇಕು ಅಂತ ಹೇಳಿ ಹೊಸ ಹೊಸದಾಗಿ ನಾವು ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾ ಇರ್ತೀವಿ. ಬಟ್ ಅದರಿಂದ ಏನೂ ಕೂಡ ಯೂಸ್ ಇಲ್ಲ ಅಲ್ವಾ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆಗಳು ಬೀರು ತುಂಬ ಇದೆ. ಒಂದು ಸಲ ಎರಡು ಸಲ ಹಾಕ್ಕೊಂಡು ಬಿಚ್ಚಾಕಿರ್ತೀವಿ ಅಷ್ಟೇ, ಮತ್ತು ಅದನ್ನು ಯೂಸೇ ಮಾಡಲ್ಲ, ಸುಮಾರು ಸಲ ಯೂಸೇ ಮಾಡಲ್ಲ. ಸೊ ನಾವೆಲ್ಲ ಅಂದರೆ ಒನ್ ಟೈಮಲ್ಲಿ ಯಾವ ಥರ ಇತ್ತು ಎಲ್ಲರಿಗೂ ಪರಿಸ್ಥಿತಿಗಳು, ನೈಂಟೀಸಲ್ಲಿ ಎಲ್ಲನೂ ಯಾವ ಥರ ಇತ್ತು ಅಂದರೆ ಬಟ್ಟೆಗಳಿಗೆ ಎಷ್ಟೆಲ್ಲ ಕಷ್ಟಪಡ್ತಾಯಿದ್ವಿ ಅಲ್ವಾ. ಸೊ ದಸರಾ ಹಬ್ಬ, ಅಥವಾ ಯುಗಾದಿ ಹಬ್ಬ, ಸೊ ವರ್ಷಕ್ಕೊಂದು ಹಬ್ಬ, ಅದು ಯುಗಾದಿ ಹಬ್ಬ ಬಂದರೆ ಮಾತ್ರ ಬಟ್ಟೆಗಳು ಸಿಗ್ತಾಯಿತ್ತು. ಸೊ ಯುಗಾದಿ ಹಬ್ಬಕ್ಕೆ ಮಾತ್ರ ಹೊಸ ಬಟ್ಟೆಗಳನ್ನ ತೊಗೊತಾ ಇದ್ದಿದ್ದು. ಇಲ್ಲಾಂದರೆ ಅದು ಬಿಟ್ಟರೆ ನೆಕ್ಸ್ಟು ದಸರಾಗೋ ದೀಪಾವಳಿಗೋ ಒಂದು ಬಟ್ಟೆ ಕೊಡಿಸ್ತಾ ಇದ್ರಲ್ವ. ಸೊ ಈ ಥರ ಇರೋವಂಥ ಪರಿಸ್ಥಿತಿಯಲ್ಲಿ ಆ ಟೈಮಲ್ಲಿ ನಾವು ಚ ತುಂಬ ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡಿದ್ದೀವಿ ಬಟ್ಟೆಗಳಿಲ್ಲದೆ ಇರೋ ಕಾಲದಲ್ಲಿ. ಅಂಥದ್ರಲ್ಲಿ ಈಗ ದೇವರೆಲ್ಲ ಬೀದಿ ತುಂಬ ಬಟ್ಟೆಗಳು ಕೊಟ್ಟಿದ್ದರು, ನಮ್ಗೆ ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಸೊ ಅದೆಲ್ಲ ಬೇಡ, ಅದನ್ನು ಅವಾಯ್ಡ್ ಮಾಡಿಕೊಂಡು ಸೊ ಅಲ್ಲೇನು ತೊಗೋಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಒಂದು ಕಡೆ ಅಮೌಂಟನ್ನು ಸೇವ್ ಮಾಡಿ. ಸೊ ಈ ರೀತಿ ನಾವು ಪ್ರತಿನಿತ್ಯ ಸೇವ್ ಮಾಡ್ಬೋದು. ಯಾರೋ ಒಬ್ಬರು ಮೊನ್ನೆ ಕೇಳಿದರು, ಸೊ ಗ್ರಾಸರೀಸ್ ಎಲ್ಲ ನಾವು ಹೇಗೆ ಬಾರ್ಗೇನ್ ಮಾಡೋಕ್ಕಾಗುತ್ತೆ, ಗ್ರಾಸರೀಸ್ ಅಂಗಡಿಗೆ ಹೋಗ್ಬಿಟ್ರೆ ಎಲ್ಲನೂ ರೇಟ್ ರೇಟ್ಗಳು ಜಾಸ್ತಿ ಇರುತ್ತೆ, ಸೊ ಅಲ್ಲಿ ನಮಗೆ ದುಡ್ಡೇ ಉಳಿಯೋದಿಲ್ಲ ಅಂತ ಕೆಲವ್ರು ಹೇಳ್ತೀರ ಅಲ್ವಾ. ಸೊ ನೋಡ್ಕೊಳ್ಳಿ, ಮನೆಯಲ್ಲಿ ನಮಗೆ ಎಷ್ಟು ಗ್ರಾಸರೀಸ್ ಅವಶ್ಯಕತೆ ಇದೆ ಅದನ್ನು ಒಂದು ಲಿಸ್ಟ್ ಮಾಡಿಕೊಂಡು ಅಷ್ಟು ಮಾತ್ರನೇ. ಇವಾಗ ಈ ಪ್ರತಿ ತಿಂಗಳು ನೀವು ಮೇಂಟೈನ್ ಮಾಡ್ತಾನೆ ಇರ್ತೀರ, ಪ್ರತಿ ತಿಂಗಳು ನಾವು ಯಾವ ಥರ ಮನೆ ಮೇಂಟೈನ್ ಮಾಡ್ತಾನೆ ಇರ್ತೀವಿ ನಮಗೆ ಗೊತ್ತಿರುತ್ತೆ. ಸೊ ಈ ತಿಂಗಳು ನಮ್ಗೆ ಎಷ್ಟು ಗ್ರಾಸರೀಸ್ ಎಷ್ಟು ಬೇಕಾಗುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಸೊ ಅದನ್ನು ನೋಡಿಕೊಂಡು ಒಂದು ಲಿಸ್ಟ್ ಮಾಡಿಕೊಂಡು ಅದ್ರ ಪ್ರಕಾರನೇ ಹೋಗಿ ನಾವು ಈಸ್ಕೊಂಡು ಬಂದರೆ, ಸೊ ಪ್ರತಿ ತಿಂಗಳು ಇವಾಗ ನಿಮ್ಮ ಮನೇಲಿ ಗ್ರಾಸರಿಗೆ ಅಂತ ಹೇಳ್ಬಿಟ್ಟು ಇಷ್ಟು ಅಮೌಂಟ್ ಒಂದು ಐದು ಸಾವಿರ ಅಂತ ಇಟ್ಕೊಳ್ಳೋಣ. ಸೊ ನಾಲ್ಕು ಜನ ಇರೋ ಫ್ಯಾಮ್ಲಿಲಿ ಒಂದು ಫೈವ್ ತೌಸಂಡ್ ರುಪೀಸ್ ಮಂತಿಗೆ ಗ್ರಾಸರಿಗೆ ನೀವು ಸ್ಪೆಂಡ್ ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ಸೊ ಆ ಫೈವ್ ತೌಸಂಡಲ್ಲೇ ನೀವು ನೋಡಿಕೊಂಡು ಅದರಲ್ಲೇ ಅಮೌಂಟನ್ನು ಉಳಿಸ್ಬೋದು. ಈ ಮಂತ್ಗೆ ನಮ್ಗೆ ಎಷ್ಟು ಬೇಕು ಗ್ರಾಸರೀಸ್ ಅಂತ ಲಿಸ್ಟ್ ಮಾಡ್ಕೊಂಡು ಅಷ್ಟನ್ನೇ ತೊಗೊಂಡು ಬಂದು, ಅಥವಾ ಒಂದು ಒಂದು ಯಾವಾಗಲೂ ಒಂದು ಕೆ ಜಿ ತರ್ತಾ ಇರ್ತೀರ, ಲಾಸ್ಟ್ ಮಂತ್ ಒಂದು ಕೆ ಜಿ ತಂದಿರ್ತೀರ, ಬಟ್ ಅದು ಖಾಲಿ ಆಗಿರೋದಿಲ್ಲ, ಅದು ಹಾಗೆ ಉಳಿದಿರುತ್ತೆ. ಸೊ ಈ ಮಂತ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಮಾತ್ರ ತೊಗೊಂಬರೋಂಥದ್ದು. ಸೊ ಯಾವ್ದು ಇರಲ್ವೋ, ಯಾವ್ದು ನಾವು ಜಾಸ್ತಿ ಯೂಸ್ ಮಾಡ್ತೀವೋ ಅದನ್ನು ನೋಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡಾಗ ಆ ಐದು ಸಾವಿರದಲ್ಲಿ ಕೂಡ ನಾವು ಅಮೌಂಟನ್ನು ಉಳಿಸಿ ಒಂದು ಕಡೆ ಎತ್ತಿಡ್ಬೋದು. ಸೊ ಎಲ್ಲೆಲ್ಲೋ ಖರ್ಚಾಗಿರೋದನ್ನ ಕ ಆದಷ್ಟು ಕಾಸ್ಟ್ ಕಟ್ಟಿಂಗ್ನ ಮಾಡಿಕೊಂಡ್ರೆ ನಮಗೇನು ಬೇಕೋ ಅದನ್ನು ತಗೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಸೊ ಎಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಜಾಸ್ತಿ ಇಷ್ಟ ಆಗೋದು ಗೋಲ್ಡೇನೇ ಇಷ್ಟ ಆಗುತ್ತೆ ಎಲ್ಲರಿಗೂ. ಸೊ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇವತ್ತಲ್ಲ ನಾಳೆ ಅದಕ್ಕೆ ರಿಟರ್ನ್ ನಮ್ಮ ಕಷ್ಟಕ್ಕಾಗುತ್ತೆ. ಹಾಗಾಗಿ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡಬೇಕು. ನಮಗೆ ಕಷ್ಟ ಬಂದರೆ ಯಾರು ನೋಡ್ತಾರೆ? ಸೊ ಯಾರಾದರೂ ನಮಗೊಂದು ನೂರು ರೂಪಾಯಿ ಇದ್ದರೆ ಕೊಡಿ ಅರ್ಜೆಂಟಾಗಿ ಕೊಡ್ತೀವಿ ಅಂದರೆ ಕೊಡ್ತಾರಾ? ಯಾರೂ ಕೊಡೋದಿಲ್ಲ. ಅಂಥದ್ರಲ್ಲಿ ನಮ್ಮ ಎಮರ್ಜೆನ್ಸಿ ಫಂಡ್ ಅಂತ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ಯಾರ ಹತ್ರನೂ ಹೋಗ್ಬಿಟ್ಟು ನಾವು ನಮಗೆ ಅಮೌಂಟ್ ಕೊಡಿ, ದುಡ್ಡು ಕೊಡಿ ಅಂತೆಲ್ಲ ಹೇಳಿ ಯಾರ ಹತ್ರನೂ ಹೋಗಿ ನಾವು ಕೇಳೋ ಥರ ಇಟ್ಕೊಬಾರ್ದು. ಆದಷ್ಟು ಎಸ್ಪೆಷಲಿ ಹೆಣ್ಮಕ್ಳು ನಮ್ಮ ಸೇವಿಂಗ್ಸ್ನ ನಾವೇ ಇಟ್ಕೊಂಡಿರ್ಬೇಕಾಗತ್ತೆ.
ಇನ್ ಕೇಸ್ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇದೆ ಅಂದಾಗ ಆ ಒಂದು ಸೇವಿಂಗ್ಸನ್ನು ತೆಗೆದು ಸೊ ಹಸ್ಬೆಂಡ್ಗೆ ಕೂಡ ನಾವು ಕೊಡ್ಬೋದು. ಸೊ ಇನ್ ಕೇಸ್ ಅವರು ಮತ್ತು ಇನ್ನು ಕೆಲವ್ರ ಮನೇಲಿ ಅದನ್ನು ರಿಟರ್ನ್ ಮಾಡೋದಿಲ್ಲ, ಅದನ್ನು ಹಾಗೆ ಖರ್ಚು ಮಾಡಿಬಿಡ್ತಾರೆ. ಸೊ ಅಂಥ ಸಮಯದಲ್ಲಿ ಬೇರೆಯವ್ರ ಹತ್ರ ತೊಗೊಂಡು ಬಂದ್ವಿ ಅಂತ ಹೇಳಿಬಿಟ್ಟು ಏನಾದರೂ ಒಂದು ಮ್ಯಾನೇಜ್ ಮಾಡಿಕೊಂಡು ಅದರಿಂದ ಕೂಡ ನಾವು ಅಮೌಂಟನ್ನು ಸೇವ್ ಮಾಡ್ಬೋದು. ಮತ್ತು ಆವಾಗ ಅದು ಬೇರೆಯವ್ರ ಹತ್ರ ತೊಗೊಂಬಂದಿದ್ದೀವಿ ಅಂದಾಗ ಅದನ್ನ ವಾಪಸ್ ಕೊಡಬೇಕು ಅಂತ ಮನಸ್ಥಿತಿ ಇರುತ್ತೆ. ಸೊ ಅದನ್ನು ಮತ್ತೆ ವಾಪಸ್ ಕೊಟ್ಟಾಗ ಮತ್ತೆ ನಾವು ಅದನ್ನು ಹಾಗೆ ಸೇವ್ ಮಾಡಿಕೊಂಡು ಎಗೇನ್ ಮತ್ತೆ ನಾವು ಅದನ್ನು ಎಮರ್ಜೆನ್ಸಿಗೆ ಯೂಸ್ ಮಾಡ್ಬೋದು. ಸೊ ಈ ಥರ ಎಲ್ಲನೂ ಕೂಡ ತುಂಬ ಎಲ್ಲ ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಲ್ಲಿ ಇದೇ ಥರನೇ ನಡೀತಾ ಇರುತ್ತೆ. ಕೆಲವ್ರು ಹೇಳ್ಕೊಳೋದಿಲ್ಲ ಅಷ್ಟೇ. ಆಲ್ಮೋಸ್ಟು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಲ್ಲಿ ಇದೇ ಥರನೇ ಸಂಸಾರನ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಹೆಣ್ಮಕ್ಳಿಗೆ ಒಂದು ಜಾಣತನ ಅನ್ನೋದು ಇದ್ದೇ ಇರುತ್ತೆ ಯಾವಾಗಲೂ. ಅವರು ಕೆಲವ್ರ ಮನೆಗಳಲ್ಲಂತೂ ಒಂದು ರೂಪಾಯಿ ಏನಕ್ಕೂ ಕೊಡೋದೇ ಇಲ್ಲ. ಸೊ ಎಲ್ಲ ನಾವೇ ನೋಡ್ಕೋತೀವಿ ನಾವೇ ನೋಡ್ಕೋತೀವಿ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಸೊ ಅಂಥದ್ರ ಅಂಥ ಟೈಮಲ್ಲಿ ಅಟ್ಲೀಸ್ಟ್ ನಮಗೆ ಗ್ರಾ ಏನಕ್ಕೆ ಕೊಡ್ತಾರೆ, ಜಾಸ್ತಿ ಆದಷ್ಟು ಗ್ರಾಸರೀಸ್ಗೆ ಕೊಡ್ತಾರೆ. ಸೊ ತಿಂಗಳಿಗೆ ಇಷ್ಟು ಗ್ರಾಸರೀಸ್ ತಗೋ ಅದರಲ್ಲಿ ಅಂತ ಕೊಡ್ತಾರಲ್ಲ, ಸೊ ಅದರಲ್ಲಿ ನಾವು ಆದಷ್ಟು ಸೇವಿಂಗ್ ಮಾಡ್ಬೋದು. ಇಲ್ಲ ಅಂತಂದರೆ ಕೆಲವ್ರ ಮನೇಲಿ ಧಾರಾಳವಾಗಿ ಕೊಡ್ಬೋದು. ಸೊ ಕೊಟ್ಟಾಗ ಅದನ್ನು ಕೂಡ ನಾವು ಆದಷ್ಟು ಸೇವಿಂಗ್ಸ್ ಮಾಡಿಕೊಂಡ್ರೆ ನಮಗೆ ಎಮರ್ಜೆನ್ಸಿ ಟೈಮ್ಗೆ ಆಗುತ್ತೆ. ಸೊ ಸಾಕಷ್ಟು ಒಂದೊಂದು ರೂಪಾಯಿಗೂ ಕಷ್ಟಪಟ್ಟಿರೋರಿಗೆ ಗೊತ್ತಾಗುತ್ತೆ ಸೊ ಸೇವಿಂಗ್ಸ್ ಮಹತ್ವ ಎಷ್ಟು ಎಷ್ಟಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಒಂದೊಂದು ರೂಪಾಯಿಗೆ ಯಾವಾಗ ನಾವು ಮನೆಯೆಲ್ಲ ಹುಡುಕಿರೋ ಅಂಥ ಸಂದರ್ಭಗಳು ಇರುತ್ತೆ ಅಲ್ವಾ, ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ಎಲ್ಲೂ ಸಿಗದೇ ಇರುವಾಗ ಕೊನೆಗೆ ಎಷ್ಟು ಬೇಜಾರಾಗುತ್ತೆ, ಅಯ್ಯೋ ಇಷ್ಟೆಲ್ಲ ಕಷ್ಟಪಡ್ತೀವಿ ಮನೇಲಿ ಎಲ್ಲಿ ಹುಡುಕಿದ್ರು ದುಡ್ಡೇ ಇಲ್ವಲ್ಲಪ್ಪ ಅನ್ನೋ ರೀತಿ ಕೂಡ ಅನುಭವಗಳಾಗಿರುತ್ತೆ ಎಲ್ಲರಿಗೂ. ಸೊ ಆ ಅನುಭವಗಳಿಂದ ಪಾಠ ನಾವು ಕಲಿಬೇಕಲ್ವ, ಸೊ ಕಲ್ತ್ ಕಲಿಬೇಕು. ಅದು ಯಾವ ಥರ ಸೇವಿಂಗ್ಸ್ ಮುಖಾಂತರನೇ. ಒಟ್ಟಿನಲ್ಲಿ ನನಗಂತೂ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿ ಎಲ್ಲ ಕಷ್ಟಪಟ್ಟು ಸೊ ಅದನ್ನು ಏನು ಹೇಳ್ತಾರೆ ಮೋಲ್ಡ್ ಆಗಿ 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 ಇವಾಗ ನನಗಂತೂ ಆದಷ್ಟು ನಾನು ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಂತ ಅನ್ಸೋದೇ ಇಲ್ಲ ನನಗೆ. ಯಾ ಎಲ್ಲಿ ಖರ್ಚು ಮಾಡಬೇಕೋ ಅಲ್ಲಿ ಅಷ್ಟೇ ಖರ್ಚು ಮಾಡ್ತೀವಿ. ಸೊ ಎಲ್ಲಿ ಸೇವಿಂಗ್ ಮಾಡಬೇಕೋ ಅಲ್ಲಿ ನಾನು ಸೇವಿಂಗ್ ಮಾಡ್ತೀನಿ. ಯಾಕಂದರೆ ನಾಳೆ ದಿನ ಯಾರ ಹತ್ರನೂ ಹೋಗಿ ನಾವು ಕೈ ಚಾಚಬಾರ್ದು. ಸೊ ಅದನ್ನು ಕೂಡ ಎಲ್ಲರ ಹತ್ರ ಕೈ ಚಾಚಿ ಅವ್ರ ಕಡೆಯಿಂದ ಎಲ್ಲ ಬೈಸ್ಕೊಂಡು ದುಡ್ಡು ಕರೆಕ್ಟ್ ಟೈಮ್ಗೆ ವಾಪಸ್ ಕೊಡದೇ ಇದ್ದಾಗ, ಅಂದರೆ ಸಾಲ ಮಾಡಿ ವಾಪಸ್ ಕೊಡದೇ ಇರಬೇಕಾದ್ರೆ ಬೈಸ್ಕೊಂಡಿರೋದು ಉಂಟು. ಸೊ ಬೈಸ್ಕೊಂಡು ಕರೆಕ್ಟ್ ಟೈಮ್ಗೆ ದುಡ್ಡು ಇಸ್ಕೋತೀರ ವಾಪಸ್ ಕೊಡಲ್ವಾ ಅನ್ನೋ ಮಾತುಗಳು ಇವೆಲ್ಲ ಯಾಕೆ ಕೇಳಬೇಕಲ್ವಾ. ಅದೇ ನಮ್ಮ ಒಂದು ಸೇವಿಂಗ್ಸ್ ಇತ್ತು ಅಂದರೆ ನಮ್ಮ ದುಡ್ಡು ನಾವು ಹೇಗೆ ಬೇಕಾದ್ರೂ ನಾವು ಖರ್ಚು ಮಾಡ್ಕೊಬೋದು. ಯಾರ ಹತ್ರನೂ ಹೋಗಿ ನಾವು ಮಾತುಗಳನ್ನ ಕೇಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಟಿಪ್ನ ಇವತ್ತು ನಾನು ಸೇ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ, ಹಾಗಾಗಿ ಶೇರ್ ಮಾಡಿದ್ದೀನಿ. ಸೊ ನಾಳೆಯಿಂದ ಒಂದನೇ ತಾರೀಕಿಂದನೇ ಈ ಒಂದು ಕೆಲಸನ ಮಾಡೋಣ. ನೋಡೋಣ ಯಾರ್ಯಾರು ಎಷ್ಟೆಷ್ಟು ಸೇವ್ ಮಾಡ್ತೀರಾ ಅಂತ ಹೇಳಿಬಿಟ್ಟು. ಸೊ ನಾನು ಕೂಡ ಅದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಸೇವಿಂಗ್ಸ್ನ ಸ್ಟಾರ್ಟ್ ಮಾಡೋದನ್ನ. ಸೊ ನನಗೆ ಇವಾಗ ಒಂದು ಸ್ವಲ್ಪ ಟೈಮ್ ಇಲ್ದಿರೋದ್ರಿಂದ ವಿಡಿಯೋಸು ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕಲ್ವ, ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ನಾಳೆಯಿಂದ ನೋಡೋಣ ಯಾವ ಥರ ಆಗುತ್ತೆ ಏನು ಅಂತ ಹೇಳಿಬಿಟ್ಟು. ಆದಷ್ಟು ಎಲ್ಲನೂ ವಿಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ, ಮಾಡಿಕೊಂಡು ವಿಡಿಯೋಸ್ ಮುಖಾಂತರನೇ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಇದಿಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ಮತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲರೂ ಹೇಗೆ ಹೇಗೆ ಮಾಡ್ತಾಯಿದ್ದೀರಾ? ಸೊ ನಾವಂತೂ ಏನೂ ಮಾಡ್ತಾಯಿಲ್ಲ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ. ಏನಷ್ಟು ಪಾರ್ಟಿ ಗೀಟಿ ಮಾಡೋದು ಅವೆಲ್ಲ ಎಂಥದ್ದು ಇಲ್ಲ. ಯಾಕಂದರೆ ಅದೇನು ನಮಗೆ ಅಷ್ಟು ಖುಷಿ ಕೊಡುತ್ತೆ ಅಂತ ನನಗನ್ನ ಅದನ್ನು ಅವತ್ತಿಂದ ನಾವೇನು ಫಾಲೋ ಮಾಡಿಲ್ಲ. ಅದೇ ಕೆಲವರು ನ್ಯೂ ಇಯರ್ ಅಂದರೆ ಹೊರಗಡೆ ಹೋಗೋದು, ಸುತ್ತಾಡೋದು, ಅದು ಇದು ಮಾಡ್ತಾರೆ. ಬಟ್ ನಮಗೆ ಆ ಥರ ಯಾವುದೇ ಥರ ಒಂದು ಶೋಕಿ ಇಲ್ಲ ಮಾಡಬೇಕು ಅಂತ. ಏನಿದ್ರು ಮನೇಲಿರ್ತೀವಿ, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವ, ಅದೇ ದೊಡ್ಡ ಗಿಫ್ಟು ನಮಗೆ. ಯಾಕಂದರೆ ಇಡೀ ದಿನ ಇಡೀ ದಿನ ಎಲ್ಲರೂ ಸ್ಕೂಲ್ಗಳಿಗೆ ಹೋಗ್ತೀವಿ, ಕೆಲಸಗಳಿಗೆ ಬಂದುಬಿಡ್ತೀವಿ, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟೈಮೇ ಸಿಕ್ಕೋದಿಲ್ಲ. ಸೊ ಇಂಥ ಟೈಮ್ಗಳಲ್ಲಿ ಆದಷ್ಟು ಫ್ಯಾಮ್ಲಿ ಜೊತೆಗೇ ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೇನು ಬೇಕೋ ಮಾಡಿಕೊಟ್ಟು, ಅಥವಾ ಹೊರಗಡೆಯಿಂದ ತೊಗೊಂಬಂದು ಒಂದು ದಿನಕ್ಕೆ ಪರವಾಗಿಲ್ಲ, ಹೊರಗಡೆಯಿಂದ ತೊಗೊಂಬಂದು ಮನೇಲೇ ಏನಾದರೂ ಮಾಡಿಕೊಟ್ಟು ಎಲ್ಲರೂ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ನಮಗೆ ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. ಹಾಗಾಗಿ ಮೋಜು ಮಸ್ತಿ ಅವೆಲ್ಲ ಏನೂ ಇಲ್ಲ ನಮಗೆ. ಏನಾದರೂ ಯುಗಾದಿ ಹಬ್ಬ ಅಷ್ಟೇ, ಯುಗಾದಿ ಹಬ್ಬನೇ ಅಲ್ವಾ ನಮಗೆ ಹೊಸ ವರ್ಷ. ಸೊ ಹಾಗಾಗಿ ಆವಾಗಲೇ ನಾವು ಹಬ್ಬನ ಮಾಡ್ಕೊಳ್ತೀವಿ. ಬಟ್ ನ್ಯೂ ಇಯರ್ ಏನಂದರೆ ಜಸ್ಟ್ ಕ್ಯಾಲೆಂಡರ್ ಚೇಂಜ್ ಅಷ್ಟೇನೆ. ಒಂದು ರೆಸಲ್ಯೂಷನು ಅದು ಇದು ಅಂತೆಲ್ಲ ಹೇಳ್ತಾರೆ, ಬಟ್ ಯಾವುದೊಂದು ವರ್ಕೌಟ್ ಆಗೋದಿಲ್ಲ. ಎಲ್ಲರ ಲೈಫಲ್ಲೂ ವರ್ಕೌಟ್ ಆಗಲ್ಲ ರೆಸಲ್ಯೂಷನ್ಸ್ ಎಲ್ಲನೂ. ಕೆಲವ್ರಿಗೆ ವರ್ಕೌಟ್ ಆಗ್ಬೋದೇನೋ, ಬಟ್ ನಾನು ಯಾವುದೇ ಥರ ರೆಸಲ್ಯೂಷನ್ ಅದು ಇದು ಅಂತ ಯಾವತ್ತೂ ನಾನು ಇಟ್ಕೊಳಕ್ಕೆ ಹೋಗಲಿಲ್ಲ. ಅದೆಲ್ಲ ವರ್ಕೌಟ್ ಆಗಲ್ಲ ಅಂತ ಗೊತ್ತು. ಹಾಗಾಗಿ ಯಾಕಂದರೆ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ ಅಲ್ವಾ, ಚೇಂಜ್ ಆಗ್ತಾ ಇರತ್ತೆ ಪ್ರತಿದಿನನೂ. ಹಾಗಾಗಿ ಯಾವುದೇ ಥರ ರೆಸ ರೆಸಲ್ಯೂಷನ್ಸ್ ಅಂತ ನಾನು ಮಾಡ್ಕೊಳಕ್ಕೆ ಹೋಗಲ್ಲ. ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಏನಂದರೆ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ, ಅದು ಒಂದು ವರ್ಷದ ಕೌಂಟ್ ಬರುತ್ತೆ ಅನ್ನೋ ಕಾರಣಕ್ಕೆ, ಅಂದರೆ ಜನ್ವರಿ ಟು ಜನ್ವರಿ ಒಂದು ವರ್ಷಕ್ಕೆ ಕೌಂಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಒಂದನೇ ತಾರೀಕು ಒಂದು ಸ್ವಲ್ಪ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ ನೋಡೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನಿಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care friends, bye.